ಅದರಲ್ಲಿ ಮಾನವ ಆನೆ ಸಂಘರ್ಷದಿಂದ ಇವತ್ತು ಸುಮಾರು ಜನ ಮೃತಪಡ್ತಕ್ಕಂಥದ್ದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಇವತ್ತು ಮಾನವ ಜೀವ ಅತ್ಯಮೂಲ್ಯವಾದಂಥದ್ದು, ಇದಕ್ಕೆ ಬೆಲೆನೇ ಕಟ್ಟಲಿಕ್ಕೆ ಆಗೋದಿಲ್ಲ. ನಮ್ಮ ಸರ್ಕಾರದ ನಮ್ಮ ಉದ್ದೇಶ ಒಂದೇ ಒಂದು ಜೀವಹಾನಿ ಆಗಬಾರದು. ಇವತ್ತು ವನ್ಯಜೀವಿಗಳ ಸಂರಕ್ಷಣೆ ಆಗಬೇಕು, ಇವತ್ತು ಮನುಷ್ಯನ ಜೀವನ ಇವತ್ತು ಸುರಕ್ಷಿತವಾಗಿರಬೇಕು. ಆ ದೃಷ್ಟಿಯಿಂದ ಈಗಾಗಲೇ ನಾವು ಹಲವು ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದೇವೆ, ಹಲವು ಯೋಜನೆಗಳನ್ನು ಹಾಕಿಕೊಂಡಿದ್ದೇವೆ. ಇವತ್ತೇನು ಹಾಸನ ಜಿಲ್ಲೆಯಲ್ಲಿ ಅನೇಕ ಸಲ ನಮ್ಮ ಶಾಸಕರಾದಂಥ ಸುರೇಶ್ರವರು, ಲೋಕಸಭೆ ಸದಸ್ಯರಾದಂಥ ನಮ್ಮ ಶ್ರೇಯಸ್ ಪಟೇಲ್ರವರು, ಈ ಥರ ಅನೇಕ ಈ ಜಿಲ್ಲೆಯ ಅನೇಕ ಶಾಸಕರುಗಳು, ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಅವರೆಲ್ಲರೂ ಬಂದು ಸುಮಾರು ಸಲ ಅರಣ್ಯ ಇಲಾಖೆಗೆ, ಸರ್ಕಾರಕ್ಕೆ ತಮ್ಮ ತಮ್ಮ ಆಲೋಚನೆಗಳನ್ನು, ತಮ್ಮ ತಮ್ಮ ವಿಚಾರಗಳನ್ನು, ತಮ್ಮ ಸಲಹೆಗಳನ್ನು ಬಹಳ ಸಲ ಕೊಟ್ಟಿದ್ದಾರೆ. ಎಲ್ಲ ಸಭೆಗಳಲ್ಲಿ ವಿಸ್ತೃತವಾಗಿ ಚರ್ಚೆ ಮಾಡಿದ್ದೇವೆ. ಹೀಗಾಗಿ ಬರುವಂಥ ದಿನಮಾನಗಳಲ್ಲಿ ಹಾಸನ ಜಿಲ್ಲೆಯಲ್ಲಿ ಏನೊಂದು ಮಾನವ ಪ್ರಾಣಿ ಸಂಘರ್ಷ ಇದೆ, ಅದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವಂಥದ್ದಕ್ಕೆ ನಮ್ಮ ಪ್ರಯತ್ನ ಯಶಸ್ವಿ ಆಗ್ತದೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಷ್ಟು ಹುದ್ದೆಗಳಿದ್ದಾವಲ್ಲ ತಳಹಂತದಲ್ಲಿ, ಅದಕ್ಕಿಂತ ಜಾಸ್ತಿ ಹೊರಗುತ್ತಿಗೆಯಲ್ಲಿ ನಾವು ಅವರಿಗೆ ನೇಮಕಾತಿ ಮಾಡಿದ್ದೇವೆ.
ಈಗಲೂ ಖಾಲಿ ಇದೆ ಸರ್, 3 ಫಾರೆಸ್ಟರು ಗಾರ್ಡ್ಗಳು.
ಹೌದು, ಇದ್ದಾರೆ. ಅದಕ್ಕೆ ETF ಇರ್ಬೋದು, ನಮ್ಮಲ್ಲಿ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ರ್ಯಾಪಿಡ್ ರೆಸ್ಪಾನ್ಸ್ ಟೀಮಲ್ಲಿ ಕ್ಯಾಂಪ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆ್ಯಂಟಿ ಡೆಪ್ಯುಟೇಷನ್ ಕ್ಯಾಂಪಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೊರಗುತ್ತಿಗೆ ಆಧಾರದ ಮೇಲೆ ನೂರಾರು ಜನ ಇವತ್ತು ಸೇವೆ ಮಾಡ್ತಾ ಇದ್ದಾರೆ. ನಮ್ಮ ಹಾಸನ ಜಿಲ್ಲೆಯಲ್ಲಿ
140.
140 ಜನ ಈಗಾಗಲೇ ಸಿಬ್ಬಂದಿಯವರು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕೆಲಸವನ್ನು ನಾವು ಮಾಡ್ತೇವೆ. ಹಾಗೆ ಇವತ್ತು ನೀವೇನು ಹೇಳ್ತಾ ಇದ್ದೀರಿ, ವಿದ್ಯುತ್ ಸಮಸ್ಯೆ ಇರುವಂಥದ್ದು, ರಸ್ತೆಗಳಿಗೆ ಅಲ್ಲಿ ಇಲ್ಲಿ ಇಲ್ಲೇನು ಕುರ್ಚಲು ನಿಮ್ಮ ಅರಣ್ಯ ಇರ್ತದೆ, ಅದು ಕಟ್ ಮಾಡುವಂಥದ್ದು ಇರ್ಬೋದು, ಅಂದರೆ ಆನೆಗಳಿಗೆ ಓಡಾಟಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಮಾಡುವಂಥದ್ದು, ಸೆನ್ನ ನಿರ್ಮೂಲನೆ ಮಾಡುವಂಥದ್ದು ಇರ್ಬೋದು, ಅಥವಾ ಇದರ ಜೊತೆಯಲ್ಲಿ ಏನು ಹಳ್ಳಿಗಳಲ್ಲಿ ಭಾಳಷ್ಟು ಕಡೆ ಬೀದಿ ದೀಪಗಳು ಇರೋದಿಲ್ಲ, ಭಾಳಷ್ಟು ಕಡೆ ಇಂಥವೆಲ್ಲ ಅನೇಕ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾವೆ.
ಸ್ವಾಮಿ ಗುರುಗಳೇ, ಹೌದು.
ಇವೆಲ್ಲವನ್ನು ಸರಿಪಡಿಸಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಬೇಕು ಅಂತ ನಾನು ಒಂದು ವಿನಂತಿಯನ್ನು ಮಾಡಿದ್ದೇನೆ. ಮೊನ್ನೆ 26ನೇ ತಾರೀಕಿಗೆ, ಅಂದರೆ ಯಾವ ತಾರೀಕು ಒಂದು ಸಭೆ ಕರೆದಿದ್ರು ಮಾನ್ಯ ಮುಖ್ಯಮಂತ್ರಿಗಳು, ಅನಿವಾರ್ಯ ಕಾರಣದಿಂದ ಅದು ಮುಂದೂಡಲಾಗಿದೆ. 6ನೇ ತಾರೀಕಿಗೆ ಕರೆದಿದ್ರು. ಅದು ಈಗ ಬರುವಂಥ ಈ ಒಂದು ತಿಂಗಳ ಒಳಗಾಗಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ಈ ಮಾನವ ಆನೆ ಸಂಘರ್ಷದ ಸಮಸ್ಯೆಗಳೇನಿದ್ದಾವೆ ಅವೆಲ್ಲವನ್ನು ಅರಣ್ಯ ಇಲಾಖೆಗೆ ಹೊರತುಪಡಿಸಿ ಬೇರೆ ಬೇರೆ ಇಲಾಖೆಯವರಿಗೂ ಸಮನ್ವಯತೆಯನ್ನು ಸಾಧಿಸಿಕೊಂಡು ಆ ಸಮಸ್ಯೆಗಳಿಗೆ ಅವರು ಸ್ಪಂದನೆ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಈ ಥರ ಎಲ್ಲ ಇಲಾಖೆಗಳು ಅವರೆಲ್ಲರೂ ಸೇರಿ ಈಗ ವಿದ್ಯುತ್ ಸಮಸ್ಯೆ ಅಂತ ಹೇಳಿದ್ರೆ ಮತ್ತೆ ಬೀದಿ ದೀಪ ಹಾಕುವಂಥದ್ದು ಇರ್ಬೋದು, ಇವೆಲ್ಲವನ್ನು ಬಗೆಹರಿಸ ಬಹಳಷ್ಟು ತಜ್ಞರ ಸಮಿತಿ ಮಾಡಿದ್ದಾರೆ.
ಹೌದು ಸ್ವಾಮಿ, 127 ಕರೆಂಟ್ ಇಲ್ಲ, ಸಬ್ ಸ್ಟೇಷನ್ ಇದೆ. ಡಿ ಕೆ ಶಿವಕುಮಾರ್.
ತಜ್ಞರ ವರದಿನೂ ಬಂದಿದೆ. ಆ ವರದಿಯನ್ನು ಆಧರಿಸಿ ಒಂದು ಸಾಫ್ಟ್ ರಿಲೀಸ್ ಸೆಂಟರ್ ಮಾಡಬೇಕು ಅಂತ ಈಗಾಗಲೇ ಘೋಷಣೆ ಮಾಡಿದ್ದೇನೆ. ಘೋಷಣೆ ಮಾಡಿದ್ದ ಹಾಗೆ ಮೊನ್ನೆ MM ಹಿಲ್ಸಲ್ಲಿ ನಡೆದಂಥ ಸಚಿವ ಸಂಪುಟದ ಸಭೆಯಲ್ಲಿ 53 ಕೋಟಿ ರೂಪಾಯಿಗೆ ಅದಕ್ಕೆ ನಾವು ಅನುಮೋದನೆಯನ್ನು ಪಡೆದಿದ್ದೇವೆ. ಮತ್ತು ನಮ್ಮ ಅಧಿಕಾರಿಗಳು ಈ 2000 ಹೆಕ್ಟೇರ್ ಅರಣ್ಯ ಭೂಮಿಯಲ್ಲಿ ಇವತ್ತೇನು ನಮ್ಮಲ್ಲಿ ಸಾಫ್ಟ್ ರಿಲೀಸ್ ಸೆಂಟರ್ ಆನೆಧಾಮ ಮಾಡಬೇಕು ಅನ್ನುವಂಥದ್ದು ಯೋಜನೆ ಇದೆ. ಆ ಯೋಜನೆಗೆ ವಿಸ್ತೃತವಾದಂಥ ಒಂದು ಯೋಜನಾ ವರದಿ ತಯಾರು ಮಾಡ್ತಾ ಇದ್ದಾರೆ. ಆ ಯೋಜನಾ ವರದಿ ತಯಾರು ಮಾಡಿ ಅದನ್ನು ದೃಢೀಕರಣ ಮಾಡಿಸಿ ಅದನ್ನು ಟೆಂಡರ್ ಮಾಡಿ ಆದಷ್ಟು ಶೀಘ್ರದಲ್ಲಿ 1.5 ತಿಂಗಳು 2 ತಿಂಗಳ ಒಳಗಾಗಿ ಆ ಕಾಮಗಾರಿ ಪ್ರಾರಂಭ ಮಾಡುವಂಥ ಒಂದು ಕೆಲಸ ಮಾಡಿ ಮುಂದಿನ ವರ್ಷದ ಒಳಗಾಗಿ ಅದನ್ನು ಈ ಭಾಗದ ಜನರಿಗಾಗಿ ಶಾಶ್ವತ ಪರಿಹಾರಕ್ಕಾಗಿ ಲೋಕಾರ್ಪಣೆ ಮಾಡಲಾಗುವುದು ಅನ್ನುವಂಥ ಒಂದು ಮಾತನ್ನು ತಂದಿದ್ದೇನೆ. ಇವತ್ತೇನು ಆನೆ ತುಳಿತದಿಂದ, ಆನೆಯ ಓಡಾಟದಿಂದ ಬಹಳಷ್ಟು ಬೆಳೆಗಳು ಹಾನಿಯಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರು ಬೆಳೆದಂಥ ಬೆಳೆಗಳಿಗೆ ಈಗೇನು ನಾವು ಪರಿಹಾರ ಕೊಡ್ತಾ ಇದ್ದೇವೆ, ಆ ಪರಿಹಾರ ವಿಳಂಬ ಆಗ್ತಾ ಇದೆ. ನಾನು ಮೊನ್ನೆ ಇಲ್ಲಿಗೆ ಬೇಲೂರಿಗೆ ಬಂದು ಹೋಗಿದ ಮೇಲೆ ನಾನು ಸೂಚನೆ ಕೊಟ್ಟು ಮಾರ್ಚ್ವರೆಗೆ ಬೆಳೆ ಪರಿಹಾರ ಏನಿತ್ತು ಸಂಪೂರ್ಣವಾಗಿ ಕೊಟ್ಟಿದ್ದೀವ. ಮಾರ್ಚ್ವರೆಗೆ ಎಲ್ಲ ಬೆಳೆ ಪರಿಹಾರ ಆಗಿದೆ ಅಲ್ಲ, ಯಾವುದು ಪೆಂಡಿಂಗ್ ಯಾವುದಿಲ್ಲ.
ಪೆಂಡಿಂಗ್ ಇದೆ ಸರ್, ಇನ್ನೂ 2 ಕೋಟಿ ಇದೆ ಬೇಲೂರಲ್ಲಿ.
ಒಂದೊಂದು ನಿಮಿಷ, ಒಂದು
ಸ್ವಾಮಿ, ಬೇಲೂರಲ್ಲಿ ಸರ್ ಆಶ್ಚರ್ಯ.
ವಿಚಾರ ಹೇಳಿ ಆಡಳಿತ ಕೊಡ್ತಾ ಇದ್ದೇವೆ. ಇನ್ನೂ ಆಡಳಿತ ಚುರುಕು ಮಾಡಲಿಕ್ಕೆ, ಇನ್ನೂ ಒಳ್ಳೆಯ ಕೆಲಸ ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಮಾನ್ಯ ಸಿದ್ದರಾಮಯ್ಯಜಿಯವರು ಮತ್ತು ಮಾನ್ಯ DK Shivakumar ಅವರು, ನಮ್ಮ ನೆಚ್ಚಿನ ನಾಯಕರಾದಂಥ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರ, ರಾಹುಲ್ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಸೇರಿ ಎಲ್ಲರನ್ನೂ ಜೊತೆಯಲ್ಲಿ ತೆಗೆದುಕೊಂಡು ಕರ್ನಾಟಕ ರಾಜ್ಯ ಇವತ್ತು ಅತಿ ಜನಪರ, ಜೀವಪರ ಕಳಕಳಿ ಇಟ್ಟುಕೊಂಡು ಆಡಳಿತ ಕೊಡ್ತಾ ಇದ್ದೇವೆ. ಅದನ್ನು ಮುಂದುವರಿಸ್ತೇವೆ.
ಅಧಿಕಾರ ಹಂಚಿಕೆ.